ಈ
ಇವತ್ತು ನನ್ನ ಮಗಳು ನನಗೋಸ್ಕರ. ನಮಸ್ತೆ, welcome back to my channel. ನಾನು ನಿಮ್ಮ Sowmya shree ಮಾತಾಡ್ತಾ ಇರೋದು. ಇವತ್ತು ನನ್ನ ಮಗಳು ನನಗೆ ಏನು ಕೊಡಿಸಿದ್ದಾಳೆ ಅಂದರೆ ನೆಕ್ಸ್ಟು ಹೇಳ್ತೀನಿ.
ಒಳ್ಳೇದಾಗಲಿ, ತಗೊಳ್ಳಿ ಮೇಡಮ್. ಸೌಮ್ಯ ಮೇಡಮ್ ಅವರು ನಮ್ಮ ಹತ್ರ 10 ಇಯರ್ಸಿಂದ ಬಂದು ಪರ್ಚೇಸ್ ಮಾಡ್ತಾ ಇದ್ದಾರೆ.
Thank you.
ಇವ್ರು ನಮ್ಮನ್ನ ಬಿಟ್ಟು ಎಲ್ಲೂ ಹೋಗೋದೇ ಇಲ್ಲ.
ಇವ್ರನ್ನ ಬಿಟ್ಟು ನಾವೆಲ್ಲೂ ಹೋಗೋದಿಲ್ಲ.
ಇವಾಗ ನಿಮಗೆ ಹೇಗೆ ಅನಿಸ್ತಾ ಇದೆ ಮೇಡಮ್ ನಮ್ಮ ಕಲೆಕ್ಷನ್ಸ್ ಎಲ್ಲ?
ಸೂಪರ್ ಆಗಿದೆ. ಒಂದೊಂದು ಕಲೆಕ್ಷನ್ ಬೆಳ್ಳಿಗಳನ್ನ ನೋಡ್ತಾ ಇದ್ರೆ ದೀಪಗಳನ್ನ ತಗೋಬೇಕು ಅನ್ಸುತ್ತೆ, ಆದರೆ ಆಗ್ತಾ ಇಲ್ಲ. ಎಷ್ಟಾಗುತ್ತೆ ಅಷ್ಟು ತಗೊಂಡ್ವಿ. ನಿಮ್ಮ ಅಂಗಡಿಯಲ್ಲಿ ನಾನು ಸುಮಾರು ಒಂದು 10 ವರ್ಷದಿಂದ ಬರ್ತಿದ್ದೀನಿ. ಫಸ್ಟು ಟೈಮ್ ನಾನು ತೊಗೊಂಡಿದ್ದು ದೀಪಾಲಯ ಕಂಬ. ಅವತ್ತಿಂದ ಇವತ್ತುವರೆಗೂ ಒಂದೊಂದೇ ಒಂದೊಂದೇ ಸೇರ್ತಾ ಇದೆ. ನಿಮ್ಮ ಅಂಗಡಿ ಒಂಥರ ನಮಗೆ ಲಕ್ಕಿ ಇದ್ದಂಗೆ. Thank you.
Thank you. ಬರ್ತಾ ಇದೆ. ನಮ್ಮ ಅಂಗಡಿ ಹೆಸರು JM House of Silver, Jayanagar 9th ಬ್ಲಾಕಲ್ಲಿದೆ. ಏನೇ ಬೇಕಂದ್ರೂ ಬನ್ನಿ. ಗೋಲ್ಡು ಇದೆ, ಸಿಲ್ವರು ಇದೆ. ಹೊಸ ಕಲೆಕ್ಷನ್ಸ್ ಇನ್ಸ್ಟಾಗ್ರಾಮಲ್ಲಿ ಅಪ್ಡೇಟ್ ಮಾಡ್ತಾ ಇರ್ತೀವಿ. Do visit the store. Contact number ತೊಗೊಳ್ಳಿ, 8884998824.
Thank you sir, thank you so much. ಅಂಗಡಿ ಅಡ್ರೆಸ್ ಎಲ್ಲ ಹೇಳಿದ್ದಾರೆ, ಬಂದು ನೀವು ಕೂಡ ಶಾಪ್ ಮಾಡಿ. ಇಲ್ಲಿ ಒಂದು ಸಲ ನೀವು ತೊಗೊಂಡ್ರಿ ಅಂದರೆ ಪದೇ ಪದೇ ಬಂದು ಇಲ್ಲಿ ಪರ್ಚೇಸ್ ಮಾಡ್ತಾನೆ ಇರ್ತೀರಾ.
ದುಡ್ಡು ಯಾರು ನಿಮ್ಮಪ್ಪ ಕೊಡ್ತಾನ?
ಅಷ್ಟು ಏಯ್ ನಮ್ಮಪ್ಪ ಇಲ್ಲ, ಕಷ್ಟಕ್ಕಾಗುತ್ತೆ ಅಷ್ಟೇ. ಚಿನ್ನ ಬೆಳ್ಳಿ ನಾವು ತೊಗೊಂಡ್ರೆ ಕಷ್ಟಕ್ಕಾಗುತ್ತೆ. ಯಾರಿಗೋ ದುಡ್ಡು ಕೊಟ್ಬಿಟ್ಟು ಮೋಸ ಹೋಗ್ಬಿಡ್ತೀವಿ. ಅದೇ ಚಿನ್ನ ಬೆಳ್ಳಿ ತೊಗೊಂಡ್ರೆ ನಮಗೆ ಕಷ್ಟ ಬಂದಾಗ ಅಡನಾದರೂ ಇಟ್ಕೋಬೋದು, ಇಲ್ಲ ದೇವ್ರ ಮುಂದೆ ದೀಪನಾದ್ರೂ ಹಚ್ಕೋಬೋದು. ಏನೋ ಕಷ್ಟಕ್ಕಾಗುತ್ತೆ ಅಂತ ಅಷ್ಟೇ. ಇದನ್ನೆಲ್ಲ ಸೇವ್ ಮಾಡಿ ಇಟ್ಕೋಬೇಕು ಅಂತ. ಮಗಳು ನನಗೋಸ್ಕರ ಕಾಲ್ಗೆಜ್ಜೆ ಕೊಡಿಸಿದ್ದಾಳೆ, ಅವಳಿಗೆ thank you so much. ಏಯ್ ಓಕೆ ಅಂದರೆ
ಓಕೆ ಓಕೆ ಓಕೆ, ಆಯ್ತು, ಇನ್ನೇನು?
ಚೆನ್ನಾಗಿದೆ.
ಚೆನ್ನಾಗಿದೆಯಾ?
ಚೆನ್ನಾಗಿದೆ.
ನನ್ನ ಮಗಳು ನನಗೆ ಅಂತ ಪ್ರೀತಿಯಿಂದ ಕಾಲ್ಗೆಜ್ಜೆ ಕೊಡಿಸಿದ್ದಾಳೆ. ತುಂಬ ಇಷ್ಟ ಆಯಿತು. ಇದಕ್ಕೆಲ್ಲ ಬೆಲೆ ಕಟ್ಟೋಕ್ಕಾಗಲ್ಲ, ಯಾಕೆಂದರೆ ಅಷ್ಟು ಪ್ರೀತಿ ತುಂಬಿ ನನಗೆ ಕೊಟ್ಟಿದ್ದಾಳೆ, ಕೊಡಿಸಿದ್ದಾಳೆ. ನನಗೆ ಗೊತ್ತಿಲ್ಲ, ಸರ್ಪ್ರೈಸು. ನಾನು ಅಂದ್ಕೊಂಡಿರಲಿಲ್ಲ ಅವಳು ಕಾಲ್ಗೆಜ್ಜೆ ಕೊಡಿಸ್ತಾಳೆ ಅಂತ. ನಿಜವಾಗ್ಲೂ ತುಂಬಾ ಖುಷಿ ಆಯಿತು. Thank you so much ಮಗಳೇ. ನೀನು ಹಾಕೋತೀಯ? ನಮ್ಮಮ್ಮ ಹಾಕೊಳ್ಳಲ್ಲ. ಹಾಕೋತೀಯಮ್ಮ? ಖುಷಿನಾ?
ಖುಷಿ, ತುಂಬ ಖುಷಿ.
ಚೆನ್ನಾಗಿದೆಯಾ?
ಚೆನ್ನಾಗಿದೆ.
ಏನು ನಿಮ್ಮಮ್ಮ ಕೊಡ್ಸಿರೋದು, ನಾನು ತಾನೇ ಕೊಡ್ಸಿರೋದು, ಅದಕ್ಕೆ ಖುಷಿ.
ನನ್ನ ಮೊಮ್ಮಗಳು ಕೊಡಿಸಿದ್ದಾಳಲ್ಲ ನಿನಗೆ, ತುಂಬ ಖುಷಿ.
ಹ್ಞೂ.
ನಾನು ಒಂದು ಟೈಮು ಈ ದೀಪನ ನೋಡ್ಕೊಂಡು ಬಂದಿದ್ದೆ. ಇದು ತಗೋಬೇಕು ಸ್ನೇಹ ಅಂತ ಹೇಳಿದ್ದೆ. ಇದನ್ನು ಕೂಡ ಅಷ್ಟೇ ಸರ್ಪ್ರೈಸಾಗಿ ನನಗೆ ಇದನ್ನು ಕೊಡಿಸಿದ್ಲು. ಆಮೆ ದೀಪ, ಮನೇಲಿ ಆಮೆ ದೀಪ ಹಚ್ಚಿದರೆ ತುಂಬ ಒಳ್ಳೆಯದಂತೆ. ಹಾಗಾಗಿ ನಾನು ಅವಳಿಗೆ ಅವಾಗವಾಗ ಹೇಳ್ತಿದ್ದೆ, ನನಗೆ ಆಮೆ ದೀಪ ಕೊಡಿಸು ಅಂತ. ಅವಳು ನನಗೆ ಆಮೆ ದೀಪ ಕೊಡಿಸಿದ್ದಾಳೆ ನೋಡಿ, ತುಂಬ ಚೆನ್ನಾಗಿದೆ.
ಆ್ಯಂಟಿಕ್.
ಇದು ಹ್ಯಾಂಟಿಕ್ ಆಮೆ ದೀಪ. ಅವ್ವ ಹತ್ ಬಾ, ಅಲ್ಲಿ ಹೆಂಗೆ ನೋಡ್ತಿದ್ದೆ, ಬಾ ರಾಘು ಬಾವಾ, ಯಾಕೆ ಹಂಗೆ ನೋಡ್ತಿರೋದು? ಬನ್ನಿ ಹತ್ತಿ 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 ಬನ್ನಿ ಬನ್ನಿ ಇಲ್ಲಿ ಬನ್ನಿ. ಅಯ್ಯೋ ನನ್ನನ್ನು ಮಾತೇ ಆಡ್ಸಿಲ್ಲ ಅಂತ ಬಾ. ಅಯ್ಯೋ ಅಯ್ಯೋ ನನ್ನ ಬಂಗಾರ, ಕೂತ್ಕೋ. ಹ್ಞೂ ಹ್ಞೂ ಕೂಚು ಕೂಚು. ಹ್ಞೂ ಕೊಡು. ಲಾಸ್ಟ್ ಟೈಮ್ ಅವಳು ಏನೋ ಹೇಳಿದ್ಲು, ನಿನಗೆ ಸರ್ಪ್ರೈಸಾಗಿ ಏನೋ ಕೊಡಿಸ್ತೀನಿ ಅಂತ. ಅದು ಏನು ಅಂತ ಇವಾಗ ಗೊತ್ತಾಯಿತು. ಕಾಲ್ಗೆಜ್ಜೆ ಮತ್ತು ದೀಪನ ಕೊಡಿಸಿದ್ದಾಳೆ. ಇನ್ನೂ ಏನೋ ಸರ್ಪ್ರೈಸ್ ಅಂತೆ, ಅದು ಏನು ಅಂತ ನಿಜವಾಗ್ಲೂ ನಂಗೆ ಗೊತ್ತಿಲ್ಲ. ಏನು ಸ್ನೇಹ ಅದು?
ನೆಕ್ಸ್ಟ್ ವೀಕಲ್ಲಿ ಗೊತ್ತಾಗತ್ತೆ.
ನೆಕ್ಸ್ಟ್ ವೀಕಲ್ಲ?
ಹ್ಞೂ.
ಪ್ಲೀಸ್ ಹೇಳು ಹೋಗಲಿ.
ಟೈಮ್ ಬರಬೇಕು ಇವಾಗಲೇ ಹೇಳಿದ್ರೆ.
ಟೈಮ್ ಬರಬೇಕಾ?
ಹ್ಞೂ.
ಅಮ್ಮ ಏನಮ್ಮ, ನಿಂಗೇನಾರ ಗೊತ್ತಮ್ಮ?
ನನಗೆ ಗೊತ್ತಿಲ್ಲ.
ಸುಳ್ಳು ಹೇಳ್ಬೇಡಮ್ಮ. ಏನು ಸ್ನೇಹ?
ತಾಳ್ಮೆಯಿಂದ ಇದ್ದರೆ ಗೊತ್ತಾಗುತ್ತೆ.
ತಾಳ್ಮೆಯಿಂದ, ತಾಳ್ಮೆಯಿಂದ ಇದ್ದೆ, ಅದಕ್ಕೆ ಇದು ಸರ್ಪ್ರೈಸ್ ಕೊಟ್ಟೆ.
ಹ್ಞೂ.
Thank you so much ಮಗಳೇ. ನನಗೆ ನಿಜವಾಗ್ಲೂ ಕಾಲ್ಗೆಜ್ಜೆ ಮತ್ತು ದೀಪ ಎರಡೂ ಇಷ್ಟ ಆಯಿತು. ಅಮ್ಮ ನೋಡು,
ಚೆನ್ನಾಗೈತೆ.
ನನಗೆ
ಚೆನ್ನಾಗಿದೆ ಅನ್ನೋದು ಬಿಟ್ಟು ಬೇರೆ ಏನಾದರೂ ಎಕ್ಸ್ಟ್ರಾ ಹೇಳು. ಎಲ್ಲದಕ್ಕೂ ಚೆನ್ನಾಗಿದೆ ಚೆನ್ನಾಗಿದೆ ಅಲ್ವಾ, ಇಷ್ಟೇ ಇದೆ. ಬೇರೆ ವರ್ಡ್ಸ್ ಯೂಸ್ ಮಾಡಬೇಕು ಇವಾಗ. ಚೆನ್ನಾಗಿದೆ ಓಲ್ಡ್ ಆಗೋಯ್ತು.
ಚೆನ್ನಾಗಿದೆ. ಇನ್ನೇನು ಹೇಳಬೇಕು?
ಬ್ಯೂಟಿಫುಲ್, ವಂಡರ್ಫುಲ್.
ಬ್ಯೂಟಿಫುಲ್ ಅದು ಹೇಳಿದ್ನಲ್ಲ, ಬ್ಯೂಟಿಫುಲ್ ಅಂತ ಹೇಳಿದ್ನಲ್ಲ, ಅಲ್ಲಿ ಕಾಣ್ತವೆ ಅಂತ.
ಅಲ್ಲಿ ಹೋಗ್ಬಿಟ್ಟಿದೆ, ಏನು ಮಾಡೋಕ್ಕಾಗಲ್ಲ.
ಬ್ಯೂಟಿಫುಲ್.
ಆದರೂ ನಿಜವಾಗ್ಲೂ ಮನಸ್ಸಿನ ಮಾತು ಎಷ್ಟು ಚೆನ್ನಾಗಿ ನನ್ನ ಮಗಳು ಅರ್ಥ ಮಾಡ್ಕೊಬಿಡ್ತಾಳೆ ಅಂದರೆ, ಯಾವತ್ತೋ ಒಂದಿನ, ತುಂಬ ದಿನ ಆಗಿತ್ತು, ಯಾವತ್ತೋ ಒಂದಿನ ದೀಪ ನೋಡಿದಾಗ ನಾನು ಹೇಳಿದೆ, ದೀಪ ಬೇಕು ಸ್ನೇಹ, ಇದು ಚೆನ್ನಾಗಿದೆ ಅಂತ. ಅವಳು ಅಯ್ಯೋ ತಗೊಳ್ಳೋಣ ಬಾ ಸುಮ್ಮನೆ ನೀನೇನು ಅಂದ್ಕೊಂಡು ಬಂದ್ಲು. ನೋಡಿದ್ರೆ ಇವತ್ತು ಅಂಗಡಿ ಕರ್ಕೊಂಡು ಹೋಗ್ಬಿಟ್ಟು ಕಾಲು ಚೈನು ಅದು ಎಲ್ಲ ತಗೋ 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 ಅಂದ್ಲು. ಆದರೂ ನನಗಂತೂ ಇವತ್ತು ತುಂಬಾ ಖುಷಿ ಆಯಿತು. ಕಾಲು ಚೈನು ಬರುತ್ತೆ ಮನೆಗೆ, ದೀಪ ಬರುತ್ತೆ ಅಂತ ಕನ್ಸು ಮನಸ್ಸಲ್ಲೂ ಅಂದ್ಕೊಂಡಿರಲಿಲ್ಲ. ಏನೋ ಬೇರೇನೋ ಕೊಡಿಸ್ತಾಳೆ ಅಂದ್ಕೊಂಡು ಹೋದೆ, ಆದರೆ ಸರ್ಪ್ರೈಸಾಗಿ ಇದೆರಡೂ ಕೊಡಿಸಿದ್ಲು.
ಇದ್ರ ಬೆಲೆ ಎಷ್ಟಾಯ್ತಮ್ಮ? ಇದು ಎಷ್ಟಾಯಿತು? ಇದು ಎಷ್ಟಾಯಿತು?
ನನಗೆ ಗೊತ್ತಿಲ್ಲ. ಎಷ್ಟಾಯಿತು ಸ್ನೇಹ?
ಬೆಲೆ ಎಲ್ಲ ಹೇಳೋಕ್ಕಾಗಲ್ಲ, ಅದು ಪ್ರೀತಿಯಿಂದ ಕೊಡ್ಸಿರೋದು.
ಹ್ಞೂ ಅಮ್ಮ, ಅವಳು ಪ್ರೀತಿಯಿಂದ ಕೊಡ್ಸವಳೆ. ಇದಕ್ಕೆಲ್ಲ ಬೆಲೆ ಕಟ್ಟಬಾರ್ದು ನಾವು, ಆಯಿತಾ?
ಹೌದು, ಹ್ಞೂ.
ಸುಮ್ಮನೆ ಇಟ್ಕೋ. ನೆಕ್ಸ್ಟ್ ಏನು ಕೊಡಿಸ್ತೀಯಾ ನನಗೆ? ಏನು ಕೊಡಿಸ್ತೀಯಾ ಸ್ನೇಹ? ಹಾಂ,
ರಾಘು.
ಇನ್ಯಾರಿದ್ದರು? ನೀನೇ ಕೊಡಿಸ್ಬೇಕು ನನಗೆ, ನೀನೇ ನನ್ನ ನೋಡ್ಕೋಬೇಕು.
ಹ್ಞೂ ಸರಿ,
ಬರ್ತಡೇ ಗಿಫ್ಟಾ ಇಲ್ಲ ಸುಮ್ಮನೆ ಹಾಗೆ? ಬರ್ತಡೇ ಗೊತ್ತು, ದೊಡ್ಡ ಗಿಫ್ಟ್ ಕೊಟ್ಟಿದೀಯಾ. ಇದು ಬರ್ತಡೇಗ ಇಲ್ಲ ಸುಮ್ಮನೆನಾ ಅಂತ?
ಸುಮ್ಮನೆ ಅಂತ.
ಪ್ರೀತಿಗೆ.
ಹ್ಞೂ.
ನಿಜವಾಗ್ಲೂ ಮಗಳೇ, ನೆಕ್ಸ್ಟು ನಿನ್ನ ಅಂಗಡಿ ಕರ್ಕೊಂಡೋಗ್ಬಿಟ್ಟು ಇನ್ನೊಂದು ಏನಾದರೂ ಒಂದು ಹೇಳ್ಬಿಡ್ತೀನಿ. ನೆಕ್ಸ್ಟ್ ಕೊಡಿಸ್ತೀಯಲ್ಲ. ರಾಯರ ಮುಂದೆ ಹಚ್ಚಕ್ಕೋಸ್ಕರ ಈ ದೀಪನ ಕೊಡಿಸಿದ್ದಾಳೆ. ನನ್ನ ಮಗಳಿಗೆ ರಾಯರು ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ, ಅವಳನ್ನ ಯಾವಾಗಲೂ ಚೆನ್ನಾಗಿಟ್ಟಿರಲಿ ಅಂತ ನಾನು ಬೇಡ್ಕೋತೀನಿ. Thank you so much ಮಗಳೇ. ಕಷ್ಟಪಟ್ಟು ನಿನ್ನನ್ನು ಓದಿಸಿದ್ಕೋ ಸಾರ್ಥಕವಾಯಿತು. ಯಾಕೆಂದರೆ ಇದೆಲ್ಲ ಕೊಡ್ಸಿದ್ಯಾ ಅಂತ ಅಲ್ಲ, ಕಷ್ಟಪಟ್ಟು ಓದಿಸಿದ್ನಲ್ಲ, ಓದಿಸಿದ್ಕೂ ಸಾರ್ಥಕ ಆಯಿತು. ಈ ವಯಸ್ಸಿಗೆ ಮನೆ ಜವಾಬ್ದಾರಿ ಅಂತ ತಗೊಂಡಿದ್ಯಾ, ಮನೇಲಿ ಕಷ್ಟ ಏನು ಸುಖ ಏನು ಎಲ್ಲವನ್ನೂ ಕೂಡ ನೋಡ್ತಿದೀಯಾ. ನನಗೇನೇ ನೋವಾದ್ರೂ ಅದಕ್ಕೆ ಸ್ಪಂದಿಸ್ತೀಯ, ಜೊತೆಗೆ ಜಗಳನೂ ಮಾಡ್ತೀಯ ನನ್ನ ಜೊತೆ, ಜೊತೆಗೆ ಕೋಪನೂ ಮಾಡ್ಕೋತೀಯ, ನಗಿಸ್ತೀಯ, ಎಲ್ಲ ಥರ ನೋಡ್ಕೋತೀಯ ನೀನು. ನೀನೊಂಥರ ನನಗೆ ಎರಡನೇ ಅಮ್ಮ ಇದ್ದಂಗೆ. ಅಮ್ಮ
ಆಮೇಲೆ ಹಿಡ್ಕೊಂಡು ಹೊಡಿತೀಯ ಆ ಹುಡುಗಿಗೆ, ಆ ಹುಡುಗಿಗೆ ಹೊಡಿತೀಯ.
ಸುಮ್ಮನೆ ಇರಮ್ಮ, ವೀಡಿಯೋದಲ್ಲಿ ನಾನು ಮರ್ಯಾದೆ ಕಳೀತಾ ಇದೀಯ ನೀನು. ಚೈನ್ ಕೊಡ್ಸಿದ್ದಾಳೆ, ಕಾಲ್ಗೆ ಹಾಕೊಂಡು ಮೋಹಿನಿ ಥರ ಗಲ್ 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 ಅಂತ. ತುಂಬ ದಿನ ಆಗಿತ್ತು ಸೌಂಡ್ ಕೇಳಿ ಅಲ್ವಾ,
ಅದಕ್ಕೆ ಕೊಡ್ಸಿದ್ದು.
ಅದಕ್ಕೆ ಇವಾಗ ಜಲ್ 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 ಜಲ್.
ಮಧ್ಯರಾತ್ರಿ ಎದ್ಬಿಟ್ಟು ಓಡಾಡ್ಬಿಟ್ಟು ಆಮೇಲೆ
ಮಧ್ಯರಾತ್ರಿ.
ಮೊದಲೇ ಎದುರ್ಕುಕ್ಲಿ ನಾನು, ನಿಮ್ಮ ಪಕ್ಕದಲ್ಲಿ ಬೇರೆ ಮಲ್ಕೋತೀಯ.
ಓನಮ್ಮ, ಅಕ್ಕ ಕುಡ್ಸಿದ್ದಾಳಮ್ಮ ನಂಗೆ. ರಾಘು,
ರಾಘವೇಂದ್ರ.
ನಮ್ಮಿಬ್ರದ್ದು ಒಂದು ಫೋಟೋ ತೆಗಿ ಆಯ್ತು.
ಇದು ಸ್ಕ್ರೂ ಇಂದ ಇದು ಮಾಡಬೇಕು, ನನಗೆ ಬರಲ್ಲ.
ನೆಕ್ಸ್ಟ್ ಏನು ಕೊಡ್ತೀಯ ಚಿನ್ನಿ? ತುಂಬ ಚೆನ್ನಾಗಿದೆ ಚೈನ್.
ಏ, ಒಂದು ಮುತ್ತು ಕೊಡು ಅವಳಿಗೆ. ನೀನು ಕೊಡಮ್ಮ, ನೀನು ಕೊಡು.
ಪಾಪು ಪಾಪು ಪಾಪು. ಮಮ್ಮಿ ಕೊಡುವ. ನಮ್ಮ ಮಮ್ಮಿಗೆ ಏನೋ ಕೊಡ್ಸಿದ್ಯಾ?
ಅಲ್ಲಿ.
ಸುಮ್ಮನೆ ನೀ ಕೊಡು ಹುಡುಗಿಗೆ.
ಸಾಕು. ಇನ್ನೊಂದು ಗಿಫ್ಟು.
ಏನದು?
ಸ್ಯಾರಿ.
ಹೌದಾ? ಓ, ಸ್ಯಾರಿ ತುಂಬ ಚೆನ್ನಾಗಿದೆ ಮಗಳೇ. ಏನು ನನಗೆ ಗಿಫ್ಟ್ ಮೇಲೆ ಗಿಫ್ಟ್ ಕೊಡ್ತಾ ಇದೆಯಾ? ಹಾಂ, ಸೂಪರ್ ಆಗಿದೆ ಸ್ಯಾರಿ. ತುಂಬ ಚೆನ್ನಾಗಿದೆ. Thank you. ನಾನೇ ನಿಂಗೆ ಏನು ಕೊಡಿಸ್ತಿಲ್ಲ ಈ ನಡುವೆ. ನೋಡಿ, ಮಕ್ಕಳನ್ನ ಕಷ್ಟಪಟ್ಟು ಓದಿಸಿ ಖಂಡಿತ.
ಸಾಕು, ಡೈಲಾಗ್ ಹೇಳ್ತೀಯ.
ಏಯ್, ಸುಮ್ಮನೆ ಇರೋ. ಹಾಂ, ಕಷ್ಟಪಟ್ಟು ಓದಿಸಿ ಖಂಡಿತ ಅವ್ರ ಕಾಲ ಮೇಲೂ ಅವ್ರು ನಿಂತ್ಕೋತಾರೆ, ಮತ್ತು ನಮ್ಮನ್ನು ಕೂಡ ಚೆನ್ನಾಗಿ ನೋಡ್ಕೋತಾರೆ.
ಕಾಲ್
ಇಷ್ಟು ಚಿಕ್ಕ ವಯಸ್ಸು, ಚಿಕ್ಕ ಹುಡುಗಿ ಪಾಪ, 18 ವರ್ಷದ ಹುಡುಗಿ ಈಗಲೇ ಜವಾಬ್ದಾರಿ ತಗೊಂಡ್ಬಿಟ್ಟಿದ್ಯಾ?
ಏ, ನಿಜ ಅನ್ಕೊಂಡ್ಬಿಡ್ತಾರೆ ಎಲ್ಲರೂ.
ಇಲ್ಲ, ದೊಡ್ಡ ಕೋಣ ಇದು.
ಹ್ಞೂ ಹ್ಞೂ. ಅಯ್ಯಪ್ಪ, ನನ್ನ ಬೆನ್ನು.
ಗ್ರೀನ್ ಕಲರು ಮತ್ತು
ರಾಘು, ಬಲೂನ್ ಎಲ್ಲಮ್ಮ, ಬಲೂನ್.
ಪಿಂಕ್ ಬಾರ್ಡರು ಸ್ಯಾರಿ ಅಂತೂ ನಂಗೆ ಇಷ್ಟ ಆಯಿತು, ತುಂಬಾ ಇಷ್ಟ ಆಯಿತು ಅಮ್ಮ. ಸ್ಯಾರಿ ಚೆನ್ನಾಗಿದೆಯಮ್ಮ?
ಚೆನ್ನಾಗೈತೆ.
ಬ್ಲೌಸು ಏನು ಬಂದಿದೆ ಇದು? ಬ್ಲೌಸು ಸ್ನೇಹ, ಬ್ಲೌಸಲ್ಲಿ ಅಯ್ಯೋ ಅಯ್ಯೋ ಅಯ್ಯೋ, ಚಿನ್ನ ಚಿನ್ನ ಹೊಡೆಯುತ್ತೆ.